ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ವಾಮಿನಾಯಕ್, ಮೈಸೂರು ಜಿಲ್ಲೆ ಹುಣಸೂರು ತಾಲೂಕ್. ಆ, ಏನು ಅಂತಂದ್ರೆ ಇಲ್ಲಿ ನೋಡಿ ನಮ್ಮ ಜಮೀನಿದು. ನಮ್ಮ ಜಮೀನಿಗೆ ನಾನು ನಮ್ಮ ಗದ್ದೆಗೆ ಏನಂತಂದ್ರೆ ಭೂವಸ್ತ್ರ ಪ್ರಾಡಕ್ಟ್ನ ಯೂಸ್ ಮಾಡಿದೆ. ಭೂವಸ್ತ್ರ ಪ್ರಾಡಕ್ಟ್ನ ಯೂಸ್ ಮಾಡೋದ್ರಿಂದ ನನಗೆ ಒಳ್ಳೆ ಸಖತ್ತು ರಿಸಲ್ಟ್ ಬಂದೈತೆ. ಭೂವಸ್ತ್ರ ಅಂತಂದ್ರೆ ಒಂದು ಎಕರೆಗೆ ಎರಡು ಮೂರು ಪ್ಯಾಕೆಟ್ ಹಾಕಿದೆ. ಮೂರು ಪ್ಯಾಕೆಟ್ ಹಾಕಿದ್ರಿಂದ ಒಳ್ಳೆ ಅಲ್ಟಿಮೇಟ್ ಒಳ್ಳೆ ಸಖತ್ ರಿಸಲ್ಟ್ ಬಂದೈತೆ. ಇಲ್ಲಿ ನೋಡಿ ಗೊನೆ ಗೊನೆ ಅಂತೂ ಹೇಳಂಗಿಲ್ಲ ನೋಡಿ. ಬೇರೆ ಬೇರೆ ಜಮೀನು ಬೇರೆ ಇದು ಇದು ನೋಡಿ ರೋಗ ಎಲ್ಲ ಬಂದೈತೆ ನೋಡಿ. ರೋಗ ರೋಗ ಎಲ್ಲ ಬಂದೈತೆ. ಗೊನೆಗಳು ನೋಡಿ, ಗೊನೆಗಳು ಗೊನೆಗಳು ಈ ತರ ರೋಗ ಬಂದೈತೆ ಬೇರೆ ಜಮೀನಲ್ಲಿ ನೋಡಿ ಈ ತರ. ಆದ್ರೆ ನೋಡಿ ಸರ್, ಇದು ಒಂದೇ ಒಂದು ರೋಗನೂ ಇಲ್ಲ, ಮತ್ತೆ ಆ, ಒಂದೇ ಒಂದು ಜೊಳ್ಳು ಸುಧಾ ಇಲ್ಲ ಜೊಳ್ಳು ಸುಲ ಜೊಳ್ಳು ಸುಧಾ ಇಲ್ಲ. ಆದ್ರಿಂದ ಒಳ್ಳೆ ಸಖತ್ ರಿಸಲ್ಟ್ ಬಂದೈತೆ. ಎಂ ಐ ಲೆಫ್ಟಲ್ ಕಂಪನಿಯಿಂದ ಭೂವಸ್ತ್ರನ ಪ್ರಾಡಕ್ಟ್ ಯೂಸ್ ಯೂಸ್ ಮಾಡಿದ್ದೀನಿ ಸಖತ್ ರಿಸಲ್ಟ್ ಬಂದೈತೆ ಸರ್.